Kannada Saraswati Education channel ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಇಂದು ಪತ್ರಲೇಖನದ ಕುರಿತಾಗಿ ನೋಡುತ್ತಾ ಹೋಗೋಣ. ನಾವು ಸಾಮಾನ್ಯವಾಗಿ ಇನ್ನೊಬ್ಬರ ಜೊತೆ ಮಾತಿನ ಮೂಲಕ ವಿಷಯ, ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತೇವೆ. ಅವರು ನೇರವಾಗಿ ಸಂಪರ್ಕಕ್ಕೆ ಸಿಗದಿದ್ದಾಗ ಅಂತಹ ಸಂದರ್ಭಗಳಲ್ಲಿ ಬರವಣಿಗೆಯ ಮೂಲಕ ಅವರಿಗೆ ವಿಷಯವನ್ನು ತಿಳಿಸುತ್ತೇವೆ. ಹೀಗೆ ಸಂಗತಿ, ವಿಚಾರ, ವಿಷಯಗಳನ್ನು ಇನ್ನೊಬ್ಬರ ಜೊತೆ ಬರವಣಿಗೆಯ ಮೂಲಕ ಹಂಚಿಕೊಳ್ಳುವುದು ಇಲ್ಲವೇ ತಿಳಿಸುವುದನ್ನು ಪತ್ರಲೇಖನ ಎನ್ನುತ್ತೇವೆ. ಪತ್ರ ಎಂದರೆ ಕಾಗದ, ಓಲೆ, ಬರೆದ ಕಾಗದ ಎಂಬ ಅರ್ಥಗಳಿವೆ. ಈ ಪತ್ರಲೇಖನದಲ್ಲಿ ಕೆಲವೊಂದಿಷ್ಟು ವಿಧಗಳು ಬರ್ತವು, ಅವುಗಳನ್ನು ನೋಡುತ್ತಾ ಹೋಗೋಣ. ಮೊದಲನೇದಾಗಿ ವೈಯಕ್ತಿಕ ಪತ್ರಗಳು, ಎರಡು ಮನವಿ ಪತ್ರಗಳು, ಮೂರು ಆಡಳಿತ ವಿಷಯಗಳಿಗೆ ಸಂಬಂಧಿಸಿದ ಪತ್ರಗಳು, ನಾಲ್ಕು ಜಾಹೀರಾತು ಪ್ರಕಟಣೆ ಪತ್ರಗಳು, ಐದು ವಿವಿಧ ಸಂಗ್ರಹಣೆ ಹಾಗೂ ಪತ್ರಿಕಾ ವರ ವರದಿ ಪತ್ರಗಳು. ಈಗ ನಾವು ಪತ್ರಗಳ ವಿಧಗಳ ಕುರಿತಾಗಿ ನೋಡಿದ್ವಿ. ಮುಂದಿನದಾಗಿ ಪತ್ರ ಬರೆಯುವಾಗ ಅನುಸರಿಸಬೇಕಾದ ಸಾಮಾನ್ಯ ನಿಯಮಗಳನ್ನು ನೋಡುತ್ತಾ ಹೋಗೋಣ. ಮೊದಲನೇದಾಗಿ ಪತ್ರದ ಮೇಲ್ಭಾಗದಲ್ಲಿ ದಿನಾಂಕ, ಹೆಸರು, ವಿಳಾಸವಿರಬೇಕು. ಎರಡನೆಯದಾಗಿ ಸೂಕ್ತವಾದ ಸಂಬೋಧನೆ ಬರೆಯಬೇಕು. ಮೂರು, ವಿಷಯಗಳನ್ನು ಅರ್ಥವತ್ತಾಗಿ ಸರಳ ಶೈಲಿಯಲ್ಲಿ ಬರೆಯಬೇಕು. ನಾಲ್ಕು, ಔಚಿತ್ಯಪೂರ್ಣವಾದ ಕೋರಿಕೆ, ಹಾರೈಕೆ ಇರಬೇಕು. ಉದಾಹರಣೆಗೆ ಇತಿ ನಮಸ್ಕಾರ, ಇತಿ ಆಶೀರ್ವಾದ. ಐದು, ಪತ್ರದ ಕೊನೆಯಲ್ಲಿ ಸಹಿ ಹಾಕಬೇಕು. ಕವರ್ ಮತ್ತು ಪತ್ರದ ಮೇಲ್ಭಾಗದಲ್ಲಿ ಕಳಿಸುವವರ ವಿಳಾಸವನ್ನು ಚಿಕ್ಕದಾಗಿ ಬರೆಯಬೇಕು. ಕವರಿನ ಇನ್ನೊಂದು ಬದಿಯಲ್ಲಿ ಕಳುಹಿಸಬೇಕಾದ ವಿಳಾಸ ವಿಳಾಸ ಚಿಕ್ಕದಾಗಿ ಬರೆಯಬೇಕು. ಬರವಣಿಗೆ ಅಂದವಾದ ಶೈಲಿಯಲ್ಲಿ ಆಕರ್ಷಕವಾಗಿರಬೇಕು. ಈ ಎಲ್ಲ ಅಂಶಗಳ ಆಧಾರದ ಮೇಲೆ ನಿಮಗೆ ಪತ್ರಲೇಖನದ ಕುರಿತಾಗಿ ಅಂಕಗಳನ್ನು ನಿರ್ಧರಿಸಲಾಗುತ್ತೆ ಅಂತ ನಾವಿಲ್ಲಿ ನೋಡ್ತೀವಿ. ಈಗ ಸಂಬೋಧನೆ ಮಾಡಬೇಕಂದ್ರೆ ಯಾವ್ಯಾವ ರೀತಿ, ಯಾರಿಗೆ ಯಾವ ರೀತಿ ಸಂಬೋಧನೆ ಮಾಡಬೇಕು ಅನ್ನೋದನ್ನು ಕೆಳಗೆ ನೋಡ್ತಾ ಹೋಗೋಣ. ತಂದೆಗೆ ಪತ್ರವನ್ನು ಬರೆಯುವಾಗ ತೀರ್ಥರೂಪ ಅಂತ ಬರೀಬೇಕು. ತಾಯಿಗೆ ಪತ್ರವನ್ನು ಬರೆಯುವಾಗ ಮಾತೃಶ್ರೀ ಅಂತ ಬರೀಬೇಕು. ಗುರುಗಳಿಗೆ ಅಂತ ಬರೆಯುವಾಗ ಗುರುಗಳಿಗೆ ಬರೆಯುವಾಗ ಪೂಜ್ಯ ಗುರುಗಳು ಅಂತ ಬರೀಬೇಕು. ಗೆಳತಿ ಗೆಳೆಯರಿಗೆ ಬರೆಯಬೇಕಾದರೆ ಆತ್ಮೀಯ, ನಲ್ಮೆಯ, ಪ್ರೀತಿಯ ಅಂತ ಬರೀಬೇಕು. ಚಿಕ್ಕಪ್ಪ ಅಥವಾ ದೊಡ್ಡಪ್ಪನಿಗೆ ಪತ್ರವನ್ನು ಬರೆಯುವಾಗ ತೀರ್ಥರೂಪು ಸಮಾನ ಅಂತ ಬರೀಬೇಕು. ಚಿಕ್ಕಮ್ಮ ಅಥವಾ ದೊಡ್ಡಮ್ಮನಿಗೆ ಬರೀಬೇಕಾದ್ರೆ ಮಾತೃಶ್ರೀ ಸಮಾನ ಅಂತ ಬರೀಬೇಕು. ಕಿರಿಯ ವಯಸ್ಸಿನವರಿಗೆ ಬರೀಬೇಕಾದ್ರೆ ಚಿರಂಜೀವಿ ಅಂತ ಬರೆಯುತ್ತಾ ಹೋಗಬೇಕು. ಹೀಗೆ ವೈಯಕ್ತಿಕ ಪತ್ರಗಳನ್ನು ಬರೆಯುವಾಗ ಬೇರೆ ಬೇರೆ ವ್ಯಕ್ತಿಗಳಿಗೆ ಸಂಬಂಧಿಸಿದಂತೆ ಸೂಕ್ತವಾದ ಸಂಬೋಧನೆಗಳನ್ನು ಬಳಸುತ್ತೇವೆ. ಇದು ನಾವು ಅವರಿಗೆ ತೋರಿಸುವ ಗೌರವವನ್ನು ಸೂಚಿಸುತ್ತದೆ ಅಂತ ನಾವಿಲ್ಲಿ ನೋಡ್ತೀವಿ. ಮುಂದಿನದಾಗಿ ವೈಯಕ್ತಿಕ ಪತ್ರಕ್ಕೆ ಒಂದು ಉದಾಹರಣೆಯನ್ನು ನೋಡೋಣ. ಈಗ ನೀವು ಏನಂತೆ ತಿಳ್ಕೊಬೇಕಂದ್ರೆ, ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಸಿದ್ಧತೆಯ ಕುರಿತು ಬೇರೆ ಊರಿನಲ್ಲಿರುವಂಥ ನಿಮ್ಮ ತಂದೆ ಅಥವಾ ತಾಯಿ ಅಥವಾ ಸಹೋದರ ಸಹೋದರಿ, ಗೆಳೆಯ ಗೆಳತಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಒಂದು ವಿಷಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ಮೇಲೆ ಎಡ ಎಡಭಾಗದಲ್ಲಿ ಏನಂದ್ರೆ ಕ್ಷೇಮ ಅಂತ ಬರಿಬೇಕು, ಮಿಡ್ಲ್ ಏನಂದರೆ ಶ್ರೀ ಅಂತ ಬರಿಬೇಕು. ಆಮೇಲೆ ಬಲಭಾಗದಲ್ಲಿ ಇಂದ, ಇದು ದಿವ್ಯಾ, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಶಿವಮೊಗ್ಗ, ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೊಂದು ಅಂತ ಹೇಳ್ತಿದ್ದೀವಿ ನಾವು. ಮುಂದೆ ತೀರ್ಥರೂಪ ತಂದೆಯವರಿಗೆ ನಿಮ್ಮ ಮಗಳಾದ ದಿವ್ಯಾ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು ಅಂತ ನೋಡ್ತೀವಿ. ನಾನು ಆರೋಗ್ಯದಿಂದ ಇದ್ದೇನೆ, ನೀವು ಆರೋಗ್ಯದಿಂದ ಇದ್ದೀರಿ ಎಂದು ಭಾವಿಸುತ್ತೇನೆ. ನಾನು ಈ ಪತ್ರ ಬರೆದ ಕಾರಣವೇನೆಂದರೆ, ಜೂನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜರುಗಲಿರುವ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಸಾಕಷ್ಟು ಅಭ್ಯಾಸ ಮಾಡಿ ಪರೀಕ್ಷಾ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಶಿಕ್ಷಕರು ನೂತನ ಪರೀಕ್ಷಾ ಪದ್ಧತಿ ಕುರಿತು ಮಾಹಿತಿಯನ್ನು ಒದಗಿಸುತ್ತಿದ್ದಾರೆ. ಈ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತು ಅಂಕಗಳನ್ನು ಗಳಿಸಲು ಸಾಕಷ್ಟು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇನೆ. ಹಾಗೆಯೇ ಮಾತೃಶ್ರೀಯವರಿಗೆ ಅನಂತ ನಮಸ್ಕಾರಗಳನ್ನು ತಿಳಿಸಿ ಈ ಪತ್ರ ಮುಟ್ಟಿದ ಕೂಡಲೇ ತಮ್ಮ ಕ್ಷೇಮ ವಿಚಾರ ಕುರಿತು ಪತ್ರವನ್ನು ಬರೆಯಿರಿ ಅಂತ ಹೇಳ್ತಾರೆ. ಕೊನೆಗೆ ನಮಸ್ಕಾರಗಳೊಂದಿಗೆ ಇಂತಿ ನಿಮ್ಮ ತಮ್ಮ ಪ್ರೀತಿಯ ಮಗಳು ದಿವ್ಯಾ ಅಂತ ನೋಡ್ತೀವಿ. ನೆಕ್ಸ್ಟ್ ಹೊರವಿಳಾಸ ಅಂದರೆ ಯಾರಿಗೆ ಪತ್ರವನ್ನು ಬರೀತಿದ್ದೇವೆ ಅದನ್ನು ಹೊರವಿಳಾಸ ಅಂತ ಕರಿತೀವಿ. ಇಲ್ಲಿ ಹೊರವಿಳಾಸ ಮಲ್ಲಿಕಾರ್ಜುನಯ್ಯ, ಕುವೆಂಪು ಬಡಾವಣೆ, ದಾವಣಗೆರೆ ಅಂತೇಳಿ ನೋಡ್ತೀವಿ. ಇದು ಏನಂದರೆ ವೈಯಕ್ತಿಕ ಪತ್ರದ ಫಾರ್ಮೆಟ್ ಅಂತ ಹೇಳ್ತೀವಿ. ಮೊದಲಿಗೆ ಇಲ್ಲಿ ಲೆಫ್ಟ್ ಸೈಡ್ ಕ್ಷೇಮ ಅಂತ ಬರಿಬೇಕು. ನೆಕ್ಸ್ಟ್ ಮಿಡ್ಲ್ ಭಾಗದಲ್ಲಿ ಶ್ರೀ ಅಂತ ಬರಿಬೇಕು, ಬಲಭಾಗದಲ್ಲಿ ಇಂದ ಅಂತ ಬರಿಬೇಕು. ನೆಕ್ಸ್ಟು ಪತ್ರದ ಒಡಲಿರ್ತೈತಿ. ಲಾಸ್ಟಿಗೆ ಏನಂದ್ರೆ ನಮಸ್ಕಾರಗಳೊಂದಿಗೆ ಅಂತ ಇರ್ತೈತಿ. ಕೊನೆಗೆ ಏನಂದರೆ ಇಂತಿ ತಮ್ಮ ಪ್ರೀತಿಯ ಮಗಳು ಅಥವಾ ದಿವ್ಯಾ ಅಂತ ಬರಿಬೇಕು. ನೆಕ್ಸ್ಟ್ ಏನಂದ್ರೆ ಹೊರವಿಳಾಸ ಬರೆದ್ರೆ ಇದಕ್ಕೆ ಪತ್ರಲೇಖನ ಕಂಪ್ಲೀಟ್ ಆಯಿತು ಅಂತ ಹೇಳಬೇಕು. ಮುಂದಿನದಾಗಿ ವ್ಯವಹಾರ ವ್ಯಾವಹಾರಿಕ ಪತ್ರಕ್ಕೆ ಒಂದು ಉದಾಹರಣೆಯನ್ನು ನೋಡೋಣ. ನೀವು ಶಿವಮೊಗ್ಗದ ಅಶೋಕನಗರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಪ್ರಮೀಳಾ ಎಂದು ಭಾವಿಸಿಕೊಂಡು ಪರಿಷತ್ತು ಪ್ರಕಟಿಸಿದ ಕನ್ನಡ ನಿಘಂಟುವಿನ ಹತ್ತು ಪ ಪ್ರತಿಗಳನ್ನು ಕಳುಹಿಸಿಕೊಡುವಂತೆ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಿಗೆ ಗಳಿಗೊಂದು ಪತ್ರವನ್ನು ಬರೆಯಿರಿ ಅಂತಿದೆ. ಈಗ ಪತ್ರ ಬರೆಯುವಾಗ ನಾವು ಇವರಿಂದ ಇಂದ ಅಂತ ಬರಿತೀವಿ. ಈ ಪ ಪ್ರಮೀಳಾ ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಅಶೋಕನಗರ, ಶಿವಮೊಗ್ಗ. ಇದು ಎಡಭಾಗದಲ್ಲಿರಬೇಕು. ಅದರ ಕೆಳಭಾಗದಲ್ಲಿ ಇವರಿಗೆ ಅಂತ ಬರುತ್ತೆ. ಮಾನ್ಯ ಕಾರ್ಯದರ್ಶಿಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ಚಾಮರಾಜಪೇಟೆ, ಬೆಂಗಳೂರು ಅಂತ ಬರುತ್ತೆ. ನೆಕ್ಸ್ಟ್ ಸಂಬೋಧನೆ ಏನಂದರೆ ಮಾನ್ಯರೇ ಅಂತ ಮಾಡಬೇಕು. ನೆಕ್ಸ್ಟ್ ವಿಷಯ, ಪರಿಷತ್ತಿನ ಪ್ರಕಟಣೆಯ ಪರಿಷತ್ತಿನ ಪ್ರಕಟಣೆಯಾದ ಕನ್ನಡ ನಿಘಂಟುವಿನ ಹತ್ತು ಪ್ರತಿಗಳನ್ನು ಕಳುಹಿಸಿಕೊಡುವ ಬಗ್ಗೆ ಅಂತೇಳಿ ವಿಷಯವನ್ನು ಶಾರ್ಟಾಗಿ ಬರಿಬೇಕು. ನೆಕ್ಸ್ಟ್ ಪತ್ರದ ಒಡಲು ಏನಂತ ಬರಿಬೇಕಂದ್ರೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿಷತ್ತು ಪ್ರಕಟಿಸಿರುವ ಕನ್ನಡ ನಿಘಂಟಿನ ಹತ್ತು ಪ್ರತಿಗಳು ನನಗೆ ಮತ್ತು ನನ್ನ ಗೆಳತಿಯರಿಗೆ ಬೇಕಾಗಿದೆ. ದಯಮಾಡಿ ಹತ್ತು ಪ್ರತಿಗಳನ್ನು ನನ್ನ ವಿಳಾಸಕ್ಕೆ ಕಳುಹಿಸಿಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಆ ಬಗ್ಗೆ ಐನೂರು ರೂಪಾಯಿಗಳ ಬ್ಯಾಂಕ್ ಹುಂಡಿಯನ್ನು ಮುಂಗಡ ರೂಪವಾಗಿ ಈ ಪತ್ರದ ಜೊತೆ ಇರಿಸಿದ್ದೇನೆ ಅಂತ ಬರಿಬೇಕು. ನೆಕ್ಸ್ಟ್ ಏನಂದರೆ ವಂದನೆಗಳೊಂದಿಗೆ. ಲಾಸ್ಟ್ ಏನಂದರೆ ಇಂತಿ ತಮ್ಮ ನಂಬುಗೆಯ ಅಂತ ಬರೆದು ಕೆಳಗಿನ ತಮ್ಮ ಸಹಿಯನ್ನು ಬರೆದು ಅದಕ್ಕೆ ಹೆಸರನ್ನು ಬರೆದು ಬಿಟ್ಟರೆ ಈ ಪತ್ರ ಮುಗಿಯುತ್ತೆ. ಇಲ್ಲಿ ಮೇಲೆ ಏನಂದರೆ ದಿನಾಂಕವನ್ನು ಹಾಕಿರಬೇಕು. ಈ ರೀತಿಯಾಗಿ ನೀವು ಪತ್ರವನ್ನು ಬರೆದಾಗ ನಿಮ್ಗೆ ಅಂಕಗಳು ಪೂರ್ಣವಾಗಿ ಸಿಗುತ್ತವೆ ಅಂತ ಹೇಳುತ್ತಾ ಇಷ್ಟಕ್ಕೆ ಈ ತರಗತಿನ ಎಂಡ್ ಮಾಡ್ತೀನಿ.
ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಇಷ್ಟಕ್ಕೆ ಕ್ಲಾಸನ್ನು ಎಂಡ್ ಮಾಡ್ತೀನಿ. Thank you all.